Friends, MR ALERTS IN KANNADA YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈಗ ಏನಪ್ಪ ಅಂದರೆ KPTCLನಿಂದ ಒಂದು ಏನು KPTCLನ ಒಂದು ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಮೆರಿಟ್ ಲಿಸ್ಟ್ ಅಂದರೆ ಕ್ಯಾಟಗರಿ ವೈಸ್ ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ, ನೋಡ್ತಾ ಹೋಗಿ. ಅಂದರೆ ಈಗ 2975 KPTCL ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದರು. ಅದರ ಒಂದು ಕಟ್ ಆಫ್ ಲಿಸ್ಟನ್ನು ಈಗ ಬಿಡುಗಡೆ ಮಾಡಿದ್ದಾರೆ. ನಾನು ನಿಮಗೆ ಕ್ಯಾಟಗರಿ ವೈಸ್ ಹೇಳ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಸ್ವಲ್ಪ ವೇಟ್ ಮಾಡಿ. ನಿಮಗೆ ಏನಪ್ಪ ಅಂದರೆ KPTCLನ ಕಟ್ ಆಫ್ ಲಿಸ್ಟ್ ಅಂದರೆ ಯಾವ್ಯಾವ ಕ್ಯಾಟಗರಿಯವರಿಗೆ ಎಷ್ಟೆಷ್ಟು ನಿಂತಿರುತ್ತೆ, SC ಅವರಿಗೆ ಆಗಿರ್ಬೋದು, ST ಅವರಿಗೆ ಆಗಿರ್ಬೋದು. ಸ್ವಲ್ಪ ವೇಟ್ ಮಾಡಿ, PDFನ್ನು ಓಪನ್ ಮಾಡ್ತಾ ಇದ್ದೀನಿ. ಅಂದರೆ ಈ ಒಂದು ವಿಡಿಯೋನ ನೀವು ನೋಡ್ಕೊಂಡ್ಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ್ಯಾವ ಕ್ಯಾಟಗರಿಯವರಿಗೆ ಎಷ್ಟೆಷ್ಟು ನಿಂತಿದೆ, ನೀವು ಕೂಡ ಸೆಲೆಕ್ಷನ್ ಆಗಿದ್ರೋ ಅಥವಾ ಇಲ್ಲ ಎಂಬುದು ಗೊತ್ತಾಗ್ಬಿಡುತ್ತೆ. ನೋಡಿ, ಕ್ಲಿಯರಾಗಿ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು Karnataka Power Transmission Corporation Limited. ಈಗ ನೋಡಿ, ಏನಪ್ಪ ಅಂದರೆ ಇವರು KPTCL ಹುದ್ದೆಗೆ ಅಪ್ಲಿಕೇಶನ್ ಡೇಟನ್ನು ಪ್ರಾರಂಭ ಮಾಡಿದ್ದು ಏನು 2024ರಲ್ಲಿ 14/10/2024ರಂದು. ಇದರ ಒಂದು ಮೆರಿಟ್ ಲಿಸ್ಟ್ ಬಿಡುಗಡೆಯಾಗಿದ್ದು 25, ಏನಪ್ಪ ಅಂದರೆ ಇಲ್ಲಿ ಕಾಣ್ತಾ ಇದೆ ನಿಮಗೆ 25/2/2025ರಂದು ನಿಮ್ಮ ಒಂದು ಮೆರಿಟ್ ಪಟ್ಟಿ ಬಿಡುಗಡೆಯಾಗಿದೆ. ಅದನ್ನು ನಾನು ಇವತ್ತು ಏನು ಲೈವಲ್ಲಿ ನಿಮಗೆ ಯಾವ್ಯಾವ ಕ್ಯಾಟಗರಿಯವರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ ಅಂತ ಇಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ನೋಡಿ, ಕಟ್ ಆಫ್ ಏನಪ್ಪ ಅಂದರೆ percentage of marks of the last candidate to be called for verification of original documents for recruitment to the post of ಏನಪ್ಪ ಅಂದರೆ junior powerman non Kalyana Karnataka in the ratio of 1:5. ಅಂದರೆ ಏನು 2975 ಹುದ್ದೆಗಳನ್ನು ಏನು ಕಾಲ್ಫಾರ್ ಮಾಡಿದರು, ಅದರ ಒಂದು ಇಲ್ಲಿ ತೋರಿಸ್ತೀನಿ ನೋಡಿ. ಅದರ ಒಂದು ಮೆರಿಟ್ ಪಟ್ಟಿಯನ್ನು 1:5 ಅಲ್ಲಿ ಈ ಒಂದು ಮೆರಿಟ್ ಪಟ್ಟಿಯನ್ನು ಏನು ಇದನ್ನು ಮಾಡಿದ್ದಾರೆ, ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು PDF ಅಲ್ಲಿ ಯಾರ್ಯಾರ ಹೆಸರಿದೆಯೋ ಅವರು ಏನು ಮಾಡಬೇಕಪ್ಪ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಬೇಕಾಗತ್ತೆ. ಅದಕ್ಕಾಗಿ ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಯಾರು ಇನ್ನೂ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ರಿಸರ್ವೇಷನ್ ಮೊದಲಿಗೆ ಇಲ್ಲಿ 2A PH ಅಂದರೆ 2A ಅಭ್ಯರ್ಥಿ, 2A ಕೆಟಗರಿಯವರ ಒಂದು ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳ ಒಂದು ಮೆರಿಟ್ ಪಟ್ಟಿಯನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಬಂದುಬಿಟ್ಟು ಅವರಿಗೆ 2A PH ಅಭ್ಯರ್ಥಿಗಳಿಗೆ ಕೇವಲ ಒಂದು ಹುದ್ದೆ ಇದ್ದು, ಒಂದು ಹುದ್ದೆಗೆ ನೋಡ್ತಾ ಹೋಗಿ ಒಂದು ಹುದ್ದೆಗೆ 5 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ ಇಲ್ಲಿ ಅವರ ಪರ್ಸೆಂಟೇಜ್ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಏನಪ್ಪ ಅಂದರೆ 82.72ಗೆ ನಿಂತಿರುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು 82.72ಗೆ ನಿಂತಿದೆ. ಹಾಗೆ ಇಲ್ಲಿ 2A ex service man ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, ಸೆಕೆಂಡ್ ಒನ್ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 2A ex service man ಅಭ್ಯರ್ಥಿಗಳ ಒಂದು ಕಟ್ ಆಫ್ನ ನೋಡ್ತಾ ಹೋದರೆ ಇವರಿಗೂ ಕೂಡ ಒಂದು ಹುದ್ದೆಗೆ 5 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಇವರ ಒಂದು ಕಟ್ ಆಫ್ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು 47.68ಗೆ ನಿಂತಿರುತ್ತೆ. ಇಲ್ಲಿ ಇದರ ಮುಂದೆ ಡೇಟ್ ಆಫ್ ಬರ್ತ್ ಕೂಡ ಕೊಟ್ಟಿದ್ದಾರೆ 1/6/1986. ಹಾಗೆ ಇಲ್ಲಿ ಇನ್ನೊಂದು ನೋಡ್ತಾ ಹೋಗೋಣ. 2A rural ಅಭ್ಯರ್ಥಿಗಳು ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. 2A rural ಅಭ್ಯರ್ಥಿಗಳ ಒಂದು 3 ಹುದ್ದೆಗಳಿಗೆ 15 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. 15 ಜನರಿಗೆ ಒಂದು ಮೆರಿಟ್ ಪಟ್ಟಿಯನ್ನು ನೋಡಿದ್ರೆ ಏನಪ್ಪ ಅಂದರೆ ಇಲ್ಲಿ 94ಕ್ಕೆ ಕಟ್ ಆಫ್ ಲಿಸ್ಟ್ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿದೆ ನೋಡಿ, 13/7/2006ಕ್ಕೆ ಇಲ್ಲಿ ನಿಂತಿರುತ್ತೆ. ಹಾಗೆ ಇಲ್ಲಿ 2A general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗೋಣ. 2A general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ 8 ಹುದ್ದೆಗಳಿಗೆ ಏನಪ್ಪ ಅಂದರೆ 8 ಹುದ್ದೆಗಳಿಗೆ 40 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. 40 ಜನರ ಒಂದು ಕಟ್ ನೋಡ್ತಾ ಹೋದರೆ ಇಲ್ಲಿ 93.76 ಕಟ್ ಆಫ್ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 1/6/2005ಕ್ಕೆ ಇಲ್ಲಿ ನಿಂತಿದೆ. ಹಾಗೆ ಇನ್ನೊಂದು ಏನಪ್ಪ ಅಂದರೆ 3A KMS ಅಭ್ಯರ್ಥಿಗಳ ಒಂದು ಕಟ್ ಆಫ್ನ ನೋಡ್ತಾ ಹೋಗೋಣ. 3A KMS ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ ಇವರಿಗೆ ಒಂದು ಹುದ್ದೆಗೆ 5 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 5 ಜನರಿಗೆ ಒಂದು ಕಟ್ ಆಫ್ ಲಿಸ್ಟ್ ನೋಡೋದಾದರೆ 93.6 ನಿಂತಿರುತ್ತೆ.
ಇಲ್ಲಿ 93.6 ಅಂದರೆ ಇವರ ಒಂದು ಡೇಟ್ ಆಫ್ ಬರ್ತ್ ನೋಡಿ, 1-1-2005. ಹಾಗೆ ಇಲ್ಲಿ KMS ಆಯಿತು. ಇಲ್ಲಿ 3A rural ಅಭ್ಯರ್ಥಿಗಳ ಒಂದು ಕಟ್ ಆಫ್ನ ನೋಡ್ತಾ ಹೋಗೋಣ. 3A rural ಅಭ್ಯರ್ಥಿಗಳ ಒಂದು ಕಟ್ ಆಫ್ ಒಂದು ಹುದ್ದೆಗೆ ನೋಡ್ತಾ ಹೋಗಿ, ಒಂದು ಹುದ್ದೆಗೆ 5 ಜನರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. 5 ಜನರಿಗೆ ನಿಂತಿರ್ತಕ್ಕಂಥ ಕಟ್ ಆಫ್ ನೋಡ್ತಾ ಹೋದರೆ 93.76ಗೆ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ಇಲ್ಲಿ ಇದೆ ನೋಡಿ, 7-5-2006ಕ್ಕೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಹೋಗೋಣ. ಹಾಗೆ 3A general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡಿ. 3A general ಎರಡು ಹುದ್ದೆಗೆ ಏನಪ್ಪ ಅಂದರೆ 10 ಜನರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. 10 ಜನರನ್ನ ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಮೆರಿಟ್ ಲಿಸ್ಟನ್ನು ನೋಡ್ತಾ ಹೋದರೆ 93.92ಗೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ ಇಲ್ಲಿ ಇವರ ಒಂದು ಡೇಟ್ ಆಫ್ ಬರ್ತನ್ನು ನೋಡ್ತಾ ಹೋದರೆ 2-6-2006ಕ್ಕೆ ನಿಂತಿರುತ್ತೆ. ಇಲ್ಲಿ 3B rural ಅಭ್ಯರ್ಥಿಗಳು ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. 3B rural ಅಭ್ಯರ್ಥಿಗಳ ಒಂದು ಕಟ್ ಆಫ್ನ ನೋಡ್ತಾ ಹೋಗೋಣ. ಒಂದು ಹುದ್ದೆಗೆ 5 ಜನರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಒಂದು ಹುದ್ದೆಗೆ 5 ಜನರನ್ನ ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಕಟ್ ಆಫ್ ನೋಡ್ತಾ ಹೋದರೆ 94.08ಗೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ ಇಲ್ಲಿ ಇವರ ಡೇಟ್ ಆಫ್ ಬರ್ತ್ ಕಾಣ್ತಾ ಇರ್ಬೋದು, 15-6-2005ಕ್ಕೆ ನಿಂತಿರುತ್ತೆ. ಹಾಗೆ ಇಲ್ಲಿ 3B rural ಆಯಿತು. 3B general ಅಭ್ಯರ್ಥಿಗಳನ್ನು ನೋಡ್ತಾ ಹೋಗೋಣ. 3B general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋದರೆ 3 ಮಂದಿ ಅಭ್ಯರ್ಥಿಗಳಿಗೆ 3 ಹುದ್ದೆಗಳಿಗೆ 15 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು, 3 ಹುದ್ದೆಗಳಿಗೆ 15 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಕಟ್ ಆಫ್ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 94ಕ್ಕೆ ಕಟ್ ಆಫ್ ನಿಂತಿದೆ. ಇವರ ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಕಾಣ್ತಾ ಇರ್ಬೋದು, 13-3-2005ಕ್ಕೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ ಇಲ್ಲಿ ಕ್ಯಾಟಗಿರಿ 1 ರೂರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ನ ನೋಡ್ತಾ ಹೋಗೋಣ. ಇಲ್ಲಿ ಒಂದು ಹುದ್ದೆಗೆ ಏನಪ್ಪ ಅಂದರೆ 5 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಮೆರಿಟ್ ಲಿಸ್ಟ್ ನಿಮ್ಗೆ ಕಾಣ್ತಾ ಇರ್ಬೋದು, 93.92ಗೆ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ಬಂದುಬಿಟ್ಟು 17-11-2004ಕ್ಕೆ ಇವರ ಒಂದು ಕಟ್ ಆಫ್ ನಿಂತಿದೆ. ಹಾಗೆ ಇಲ್ಲಿ ಕ್ಯಾಟಗರಿ 1 ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ. ಕ್ಯಾಟಗರಿ 1 ಜನರಲ್ ಅಭ್ಯರ್ಥಿಗಳಿಗೆ ಇಲ್ಲಿ ನೋಡಪ್ಪ ಒಟ್ಟು ಎಷ್ಟಪ್ಪ ಅಂದರೆ 2 ಹುದ್ದೆಗಳಿಗೆ ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 10 ಜನರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. 10 ಜನರನ್ನ ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಮೆರಿಟ್ ಲಿಸ್ಟ್ ಕಾಣ್ತಾ ಇರ್ಬೋದು, 94.08ಗೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ ಇವರ ಒಂದು ಡೇಟ್ ಆಫ್ ಬರ್ತ್ ಬಂದುಬಿಟ್ಟು 2-10-2005ಕ್ಕೆ ನಿಂತಿದೆ. ನಂತರ ಇಲ್ಲಿ GM TG ಅಭ್ಯರ್ಥಿಗಳನ್ನು ನೋಡ್ತಾ ಹೋದರೆ ಒಂದು ಹುದ್ದೆ ಖಾಲಿ ಇದ್ದರೆ ಇದಕ್ಕೆ ಯಾವುದೇ ರೀತಿಯ ಅಭ್ಯರ್ಥಿಗಳು ಆಯ್ಕೆಯಾಗಿಲ್ಲ. ಇದನ್ನು ಇನ್ನೊಮ್ಮೆ ಕಾಲ್ಫಾರ್ಮ್ ಮಾಡುವಾಗ ಈ ಒಂದು ಹುದ್ದೆಯನ್ನು ಕಾಲ್ಫಾರ್ಮ್ ಮಾಡಲಾಗುತ್ತೆ. ಹಾಗೆ ಜನರಲ್ ಹ್ಯಾಂಡಿಕ್ಯಾಪ್ಡ್ ಅಭ್ಯರ್ಥಿಗಳಿಗೆ ಅಂದರೆ GMPH ಅಂತ ಕಾಣ್ತಾ ಇರ್ಬೋದು. ಈ ಒಂದು ಹುದ್ದೆಗೆ ನೋಡ್ತಾ ಹೋಗಿ 2 ಹುದ್ದೆಗಳಿಗೆ 10 ಜನರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಕಟ್ ಆಫ್ 84ಕ್ಕೆ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ಕಾಣ್ತಾ ಇರ್ಬೋದು ನಿಮಗೆ 4-6-2004ಕ್ಕೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ.
ಹಾಗೆ GM PDP ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ. ಒಂದು ಹುದ್ದೆಗೆ 5 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ ಇವರ ಒಂದು ಕಟ್ ಆಫ್ ಇಲ್ಲಿ ಕಾಣ್ತಿರ್ಬೋದು ನಿಮಗೆ 94.08ಗೆ ನಿಂತಿರುತ್ತೆ. ಹಾಗೆ ಇವರ ಒಂದು ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, 1-8-1991ಕ್ಕೆ ನಿಂತಿದೆ. ಹಾಗೆ ಇಲ್ಲಿ GM KMS ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ. ಒಂದು ಹುದ್ದೆಗೆ ಏನಪ್ಪ ಅಂದರೆ 5 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇವರ ಒಂದು ಕಟ್ ಆಫ್ ಇಲ್ಲಿ ಕಾಣ್ತಾ ಇರ್ಬೋದು 94.40ಗೆ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ, 7-9-2005ಕ್ಕೆ ಇವರ ಒಂದು ಕಟ್ ಆಫ್ ನಿಂತಿದೆ. ಹಾಗೆ ಇಲ್ಲಿ GM ex serviceman ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡಿ, ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಇವರ ಒಂದು GM ex serviceman ಅಭ್ಯರ್ಥಿಗಳಿಗೆ ನೋಡ್ತಾ ಹೋಗಿ ನಾಲ್ಕು ಹುದ್ದೆಗಳಿಗೆ 20 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. 20 ಹುದ್ದೆಗಳಿಗೆ ಮೆರಿಟ್ ನಿಂತಿರುವುದು 48.48ಗೆ ನಿಂತಿದೆ. ಹಾಗೆ ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು 5-6-1905ಕ್ಕೆ ನಿಂತಿದೆ. ಏನಪ್ಪ ಅಂದರೆ 5-6-1985ಕ್ಕೆ ನಿಂತಿದೆ. ಇಲ್ಲಿ GM rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗಿ, 9 ಹುದ್ದೆಗಳಿಗೆ 45 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ 94.24ಕ್ಕೆ ಒಂದು ಕಟ್ ಆಫ್ ನಿಂತಿದೆ. ಹಾಗೆ ಡೇಟ್ ಆಫ್ ಬರ್ತ್ ಬಂದ್ಬಿಟ್ಟು 25-5-2005ಕ್ಕೆ ಈ ಹುದ್ದೆಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ GM general ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗಿ, 17 ಹುದ್ದೆಗಳಿಗೆ 90 ಜನರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. 90 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ 90 ಜನರ ಒಂದು ಕಟ್ ಆಫ್ ಬಂದ್ಬಿಟ್ಟು 94.08ಗೆ ನಿಂತಿರುತ್ತೆ. ಇವರ ಒಂದು ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 23-9-2002ಕ್ಕೆ ಇವರ ಒಂದು ಹುದ್ದೆಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಹಾಗೆ SC PH ಅಂದರೆ SC handicapped ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡ್ತಾ ಹೋಗಿ, ಇಲ್ಲಿ ಒಂದು ಹುದ್ದೆಗೆ 5 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಕಟ್ ಆಫ್ ಬಂದ್ಬಿಟ್ಟು 80.80ಗೆ ನಿಂತಿರುತ್ತೆ. ಇವರ ಡೇಟ್ ಆಫ್ ಬರ್ತ್ ನೋಡಿ 5-7-2004ಕ್ಕೆ ನಿಂತಿದೆ. ಈ ರೀತಿಯಾಗಿ ಒಂದು ಮೆರಿಟ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ SC ಅಭ್ಯರ್ಥಿಗಳ ಒಂದು ಸಪರೇಟಾಗಿ ಒಂದು ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ, ಅದನ್ನು ಕೂಡ ಇಲ್ಲಿ ತಿಳಿಸ್ತೀನಿ ನೋಡಿ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ಇದು SC ಅಭ್ಯರ್ಥಿಗಳ ಒಂದು ಸಪ್ರೇಟ್ ಮೆರಿಟ್ ಲಿಸ್ಟ್ ಆಗಿರುತ್ತೆ. ಇಲ್ಲಿದೆ ನೋಡಿ, SC ex service man ಅಭ್ಯರ್ಥಿಗಳಿಗೆ ಒಂದು ಹುದ್ದೆಗೆ ಏನಪ್ಪ ಅಂದರೆ ಒಂದು ಮೊದಲನೇ ಲೈನ್ ನೋಡ್ತಾ ಹೋಗಿ, ಒಂದು ಹುದ್ದೆಗೆ 4 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಕಟ್ ಆಫ್ 42.40ಗೆ ನಿಂತಿದೆ. ಹಾಗೆ ಎರಡನೇ ಲೈನ್ ನೋಡ್ತಾ ಹೋಗಿ, SC rural ಅಭ್ಯರ್ಥಿಗಳ ಒಂದು 4 ಹುದ್ದೆಗಳಿಗೆ 20 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ ಇಲ್ಲಿ 94ಗೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ SC general ಅಭ್ಯರ್ಥಿಗಳ ಒಂದು ಕಟ್ ಆಫ್ನ ನೋಡ್ತಾ ಹೋಗಿ, ಇಲ್ಲಿ ಮೂರನೇ ಲೈನ್ ನಿಮಗೆ ಕಾಣ್ತಾ ಇರ್ಬೋದು. ಇಲ್ಲಿ 24 ಅಂತ ಏನು ಕಾಣ್ತಾ ಇದೆ, ಇದರ ಮುಂದಿನ ಲೈನ್ ನೋಡ್ತಾ ಹೋಗಿ, ಇಲ್ಲಿ 7 ಹುದ್ದೆಗಳಿಗೆ 36 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಕಟ್ ಆಫ್ 93.76ಗೆ ನಿಂತಿರುತ್ತೆ. ಇವರೊಂದು ಮೆರಿಟ್ ಲಿಸ್ಟ್ ಇಲ್ಲಿ ಕಾಣ್ತಾ ಇರ್ಬೋದು, 4-4-2004ಕ್ಕೆ ನಿಂತಿದೆ. ಹಾಗೆ ಇಲ್ಲಿ ST PH ಅಂತ ಏನು ಕಾಣ್ತಾ ಇದೆ ಅಂದರೆ ST handicapped ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗಿ, ಒಂದು ಹುದ್ದೆಗೆ 5 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಮೆರಿಟ್ ಲಿಸ್ಟ್ 64.80ಗೆ ನಿಂತಿರುತ್ತೆ. ಇಲ್ಲಿ ಇವರ ಡೇಟ್ ಆಫ್ ಬರ್ತ್ ಕೂಡ ಕೊಟ್ಟಿದ್ದಾರೆ, 31-5-1996ಕ್ಕೆ ನಿಂತಿದೆ.
ಹಾಗೆ ST rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗಿ, 2 ಹುದ್ದೆಗಳಿಗೆ 10 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ 94.08ಗೆ ಇವರೊಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ ಇಲ್ಲಿ 17/11/2005ಕ್ಕೆ ಇವರ ಒಂದು ಮೆರಿಟನ್ನು ಹಿಡಿಯಲಾಗಿದೆ, ಡೇಟ್ ಆಫ್ ಬರ್ತ್ ಇದು. ಕೊನೆಯದಾಗಿ ST general ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗಿ, 3 ಹುದ್ದೆಗಳಿಗೆ 15 ಜನರನ್ನು ಆಯ್ಕೆ ಮಾಡಿಕೊಂಡ್ರೆ ಇವರ ಒಂದು ಕಟ್ ಆಫ್ ಇಲ್ಲಿ 93.92ಗೆ ನಿಂತಿರುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 2/11/2005ಕ್ಕೆ ನಿಂತಿದೆ. ಈಗ ಇವರು ಏನಪ್ಪ ಅಂದರೆ ಒಟ್ಟು ಇಲ್ಲಿ 81 ಹುದ್ದೆಗಳಿಗೆ ಇಲ್ಲಿ ಕಾಣ್ತಾ ಇರಬಹುದು ನಿಮಗೆ, 81 ಹುದ್ದೆಗಳಿಗೆ 405 ಜನರನ್ನು ಈ ಹುದ್ದೆಗೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಅಂದರೆ ಇದು SC ಅವರು SC ST ಮಾತ್ರ. ಈಗ ಏನಪ್ಪ ಅಂದರೆ ನಿಮ್ಮ ಒಂದು ಹೆಸರನ್ನು ಈ ಒಂದು PDFನಲ್ಲಿ ಬಿಡುಗಡೆ ಮಾಡಿದಾರೋ ಅಥವಾ ಅಂದರೆ ನೀವು ಸೆಲೆಕ್ಷನ್ ಆಗಿದ್ದಿರೋ ಅಥವಾ ಇಲ್ಲ ಎಂಬುದನ್ನು ಯಾವ ರೀತಿ ಗೊತ್ತಾಗುತ್ತಪ್ಪ ಅಂತಂದರೆ, ಇಲ್ಲಿ ನಿಮಗೆ PDF ಬೇಕಂದರೆ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಚಾನಲ್ ಲಿಂಕ್ ಮತ್ತು Telegram ಚಾನಲ್ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅದರಲ್ಲಿ ನಿಮಗೆ ಈ ಒಂದು PDF ಸಿಗುತ್ತೆ. ಅಂದರೆ ನಿಮ್ಮ ಹೆಸರು ಇಲ್ಲಿ ಅಪ್ಲಿಕೇಶನ್ ID ಆಗಿರ್ಬೋದು, ಇಲ್ಲಿ ಕಾಣ್ತಾ ಇದೆ ನೋಡಿ, ನಿಮ್ಮ ಅಪ್ಲಿಕೇಶನ್ ID ಆಗಿರ್ಬೋದು, ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ತಂದೆ ಹೆಸರಾಗಿರ್ಬೋದು, ಹಾಗೆ ಇಲ್ಲಿ ಕೆಟಗರಿ ಶಾರ್ಟ್ ಲಿಸ್ಟೆಡ್ ಅಂದರೆ ನಿಮ್ಮ ಒಂದು ಕೆಟಗರಿ ಹೆಸರಾಗಿರ್ಬೋದು, ನೀವು ಎಷ್ಟು ಅಂಕಗಳನ್ನು ಪಡೆದಿರ್ತಾರೆ ಅದು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ಇದನ್ನು ನೋಡಿಕೊಂಡು ನೀವು ನಿಮ್ಮ ಒಂದು ಏನು KPTCL ಹುದ್ದೆಗೆ ನೀವು ಆಯ್ಕೆ ಆಗಿದ್ದಿರೋ ಅಥವಾ ಇಲ್ಲ ಎಂಬುದನ್ನು ಚೆಕ್ ಮಾಡ್ಕೋಬೋದು. ಇಲ್ಲಿ ಸರ್ಚ್ ಬಾಕ್ಸ್ ಕೂಡ ಇರುತ್ತೆ ನೋಡಿ, ಇಲ್ಲಿ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಸರ್ಚ್ ಮಾಡಿದ ನಂತರ ನಿಮ್ಮ ಒಂದು ಅಪ್ಲಿಕೇಶನ್ IDಯನ್ನು ಹಾಕಿದ ನಂತರ ಇಲ್ಲಿ ಸರ್ಚ್ ಬಾಕ್ಸ್ ಏನು ಕಾಣ್ತಾ ಇದೆ ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಒಂದು ಹೆಸರು ಇದೆಯೋ ಅಥವಾ ಇಲ್ಲ ಎಂಬುದು ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡ್ಬೋದು. ನೋಡಿ, ಈ ರೀತಿಯಾಗಿ ಒಂದು PDFನ್ನು ಬಿಟ್ಟಿದ್ದಾರೆ. ಸೊ ಸಾಕಷ್ಟು ಜನ ಅಭ್ಯರ್ಥಿಗಳಿಗೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದರೆ 2975 ಹುದ್ದೆಗಳಿಗೆ ಸಾಕಷ್ಟು ಜನ ಅಭ್ಯರ್ಥಿಗಳು ಅಪ್ಲಿಕೇಶನ್ನ ಕೂಡ ಸಲ್ಲಿಸಿದರು. ನಂತರ ಏನಪ್ಪ ಅಂದರೆ ಸಾಕಷ್ಟು ಜನ ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಯೂಟ್ಯೂಬ್ನಲ್ಲಿ ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಏನಪ್ಪ ಅಂದರೆ KPTCLನ ಒಂದು ಕಟ್ ಆಫ್ ಲಿಸ್ಟ್ ಯಾವಾಗ ಬರುತ್ತೆ, ಹಾಗೆ ಯಾವ ರೀತಿ ಮೆರಿಟ್ ನಿಲ್ಲುತ್ತೆ ಅಂತ ಕೇಳ್ತಾ ಇದ್ರಿ. ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡಿದ್ದೀನಿ ನೋಡಿ. ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಿ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ. ಹಾಗೆ ಯಾರ್ಯಾರ ಹೆಸರು ಬಂದಿದೆ ಅವರಿಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈ ಒಂದು PDF ಬಗ್ಗೆ ಅಂದರೆ ಕಟ್ ಆಫ್ ಲಿಸ್ಟ್ ಬಗ್ಗೆ, KPTCL ಹುದ್ದೆ ಕಟ್ ಆಫ್ ಲಿಸ್ಟ್ ಬಗ್ಗೆ ಇನ್ನೂ ಯಾರ್ಯಾರಿಗೂ ಇನ್ಫಾರ್ಮೇಷನ್ ಸಿಕ್ಕಿಲ್ವೋ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡ್ಬೋದು. ಒಂದು 5 ನಿಮಿಷ ಟೈಮ್ ತೊಗೊಳ್ಳಿ. ಲೈವಲ್ಲಿ ನಿಮ್ಗೆ ಏನು ಬೇಕೋ ಅದನ್ನು ತಿಳಿ. ಇಲ್ಲಿ ಒಂದೊಂದು ಕಮೆಂಟ್ ಹೇಳ್ತಾ ಹೋಗ್ತೀನಿ. ಇಲ್ಲಿ ಬೀರು ಜನಪದ ಮ್ಯೂಸಿಕ್ ಇವರಿಗೆ ಹಾಯ್ ಅಂತ ಕಳಿಸಿದ್ದಾರೆ. Hello Sangamesh Biradar, hello. MESCOM list announce ಮಾಡಿದ್ದಾರೆ? ಹಾಂ ಮಾಡಿದ್ದಾರೆ, ಅದು ಇನ್ನೂ ಬಿಡುಗಡೆ ಅಂದರೆ ಇವತ್ತು ಸಾಯಂಕಾಲ ಬರ್ಬೋದು.
ಇಲ್ಲಿ ಬೀರು ಜನಪದ ಮ್ಯೂಸಿಕ್ ಸಂಗಮೇಶ್ ಬೈ ಪರ್ಸೆಂಟ್ ಎಷ್ಟು? ಇಲ್ಲಿ ಅಂದರೆ ನಿಮ್ಮ ಒಂದು ಅಂದರೆ ಸರ್ಕಲ್ ವೈಸ್ ಇನ್ನೂ ಕಟ್ ಆಫ್ ಲಿಸ್ಟ್ ಬಂದ ತಕ್ಷಣ ನಿಮಗೆ ವಿಡಿಯೋ ಮಾಡ್ತೀನಿ. ಬರ್ಬೋದು ಇನ್ನೊಂದು ಅವರಲ್ಲಿ. ಸಂಗಮೇಶ್ ಬ್ರದರ್ 90. ಹಾಂ ಬ್ರೋ, ನಿಮ್ಮದು ಸೆಲೆಕ್ಷನ್ ಆಗೋ ಚಾನ್ಸಸ್ ಇದೆ. ಹಾಗೆ 92 ಅನ್ನ, ಹಾಂ, ಇದು ಕೂಡ ಸೆಲೆಕ್ಷನ್ ಆಗುತ್ತೆ. ಏನಪ್ಪ ಅಂದರೆ ಲೋಕೇಶ್ ನಾಯ್ಕ್ PDF. PDF ಏನಪ್ಪ ಅಂದರೆ Telegram ಚಾನಲ್ನಲ್ಲಿ ಮತ್ತು ವಾಟ್ಸಪ್ ಚಾನಲಲ್ಲಿ ಸಿಗುತ್ತೆ. ಲಿಂಕ್ ಬೇಕಂದರೆ ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ. ಹಾಗೆ ಇಲ್ಲಿ ಲೋಕೇಶ್ ನಾಯ್ಕ್ ಬೆಸ್ಕಾಮ್ ಬ್ರೋ, ಬೆಸ್ಕಾಮ್ದು ಕೂಡ ವಿಡಿಯೋ ಮಾಡ್ತೀನಿ, ನೋಡ್ತಾ ಹೋಗಿ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಶನ್ ಬಂದುಬಿಡುತ್ತೆ. ಹಾಂ ಬ್ರೋ, ಬೀರು ಅನ್ನ ಬೀರು ಜನಪದ ಮ್ಯೂಸಿಕ್ ಇವ್ರಿಗೂ ಮೆಸ್ಕಾಮ್ ತೋರಿಸೋಣ ಅಂತಿದ್ದಾರೆ. ಮೆಸ್ಕಾಮ್ದು ಕೂಡ ಬಿಡ್ತೀನಿ, ವಿಡಿಯೋ ಮಾಡ್ತೀನಿ ಬ್ರೋ. ಹಾಗೆ ವಿನಯ್ ವಿಲನ್ 91 ಆಗಿದೆ, 91ಕ್ಕೆ ನಿಂತಿದೆ ಬ್ರೋ. ವಿಶಾಲ್ ಎಸ್ ಜಸ್ಕಾಮ್, ಅವಿನಾಶ್ ಅವಿ ಬ್ರದರ್ ಮೆಸ್ಕಾಮ್. ಹಾಂ ಬ್ರೋ, ಮೆಸ್ಕಾಮ್ದು ಕೂಡ ವಿಡಿಯೋ ಮಾಡ್ತೀನಿ. ಸಿದ್ದೇಶ 92 ಬ್ರೋ, ನಿಮ್ಮದು ಸೆಲೆಕ್ಷನ್ ಆಗೋದು ಚಾನ್ಸಸ್ ಇದೆ. 80 ಡೌಟ್ ಬ್ರೋ ನಿಮ್ಮದು. ಮುತ್ತು ಕಲಾದಿ. ಹಾಗೆ ಸರ್ 93.28 Kannada madam Veerashekhara Yadav bro, ನಿಮ್ಮದು ಕೂಡ ಸೆಲೆಕ್ಷನ್ ಆಗುತ್ತೆ. ಲಿಂಕ್ ಸೆಂಡ್ ಸುಬಾನಲ್ಲ ಯಲಗಿ ಬ್ರೋ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್ ಲಿಂಕ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ ಜೊತೆಗೆ ಅದರಲ್ಲಿ ನಿಮಗೆ PDF ಸಿಗುತ್ತೆ. ಬೆಸ್ಕಾಮ್ ಲಿಸ್ಟ್ ಹೇಳು ಸರ್. ಹಾಂ ಬ್ರೋ, ಹೇಳ್ತೀನಿ. ಎಲ್ಲ ವಿಡಿಯೋ ಅಂದರೆ ಜೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್ ಆಗಿರ್ಬೋದು, ಎಲ್ಲ ನಿಮಗೆ ವಿಡಿಯೋ ಮಾಡಿ ಸಾಯಂಕಾಲ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಹೋಗಿ. ಮೆಸ್ಕಾಮ್ ಯಾವಾಗ ಬಿಡ್ತಾರಣ್ಣ? ಮುತ್ತು ಕಾಮನ್ವರ್ ಬ್ರೋ, ಅದನ್ನು ಬಿಟ್ಟಿದ್ದಾರೆ, ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಮಾಡ್ತೀನಿ. ರಫೀಕ್ ಹರ್ತಿ 92% sir to be cost. ಹಾಂ ಬ್ರೋ, ನಿಮ್ಮದು ಸೆಲೆಕ್ಷನ್ ಆಗುತ್ತೆ. ಮುತ್ತು ಕಾಮನವ್ರು 92 ಪಾಯಿಂಟ್ ಇದು ಆಗುತ್ತೆ. ಮಣಿಕಂಠ ಗೇಮಿಂಗ್ 88 ಹೆಸ್ಕಾಮ್ ಸರ್, ಆಗುತ್ತೆ ಬ್ರೋ. ಬೆಸ್ಕಾಮ್ ಟು 88. ತುಷಾರ್ ಬಾಕೆ 91.4, ಇದು ಕೂಡ ಸೆಲೆಕ್ಷನ್ ಆಗುತ್ತೆ ಬ್ರೋ. ಹಾಗೆ ಹುಲಿ ಬೆಸ್ಕಾಮ್ ರೂರಲ್ 92.80% ಅಂತ ಹಾಕಿದ್ದಾರೆ, ಇದರ ಒಂದು ಕೂಡ ಸೆಲೆಕ್ಷನ್ ಆಗುತ್ತೆ. ಚಿನ್ನುಮಣಿ ಬ್ರೋ 92.64 ಇದೆ, SC ಇದೆ, ಹಾಂ ನಿಮ್ಮದು ಕೂಡ ಸೆಲೆಕ್ಷನ್ ಆಗುತ್ತೆ. ಹಾಗೆ ಬಸವರಾಜ್ ಮಾರುತಿ ಮೆಟ್ರಿ 95, ಇದು ಕೂಡ ಸೆಲೆಕ್ಷನ್ ಆಗುತ್ತೆ ಬ್ರೋ. ಚಿನ್ನುಮಣಿ 92.64, ಹಾಂ ಬ್ರೋ ಸೆಲೆಕ್ಷನ್ ಆಗುತ್ತೆ. ರುದ್ರಪ್ಪ ಅಮೋಗಿ ಇದು ಡೌಟು. ಭಾರತಿ ಹರಿಜನ್ 94, ಹಾಂ ನಿಮ್ಮದು ಸೆಲೆಕ್ಷನ್ ಆಗಿದೆ. ಅಂದರೆ ನೀವು PDFನಲ್ಲಿ ಚೆಕ್ ಮಾಡ್ಕೋಬೇಕು. ಚಿನ್ನುಮಣಿ ಈಗ ಹೇಳಿದ್ದೀನಿ.
ಬ್ರೋ 95% ಹುಬ್ಬಳ್ಳಿ. ಹಾಂ ಬ್ರೋ, ಸೆಲೆಕ್ಷನ್ ಆಗಿರುತ್ತೆ. ನೀವು ನಿಮ್ಮ PDFನಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ, ನೋಡ್ತಾ ಹೋಗಿ. ಇಲ್ಲಿ ಭಾರತೀಯ ಹರಿಜನ್ 94 ಸೆಲೆಕ್ಷನ್ ಆಗುತ್ತೆ. SC 92.64 ಯಾರು? ಚಿನ್ನುಮಣಿ, ಇದು ಆಗುತ್ತೆ ನೋಡಿ. ಹಾಗೆ ಬೆಸ್ಕಾಮ್ 90 SC Kannada ಮಾಧ್ಯಮ ಅನ್ನ ಯಾರಪ್ಪ? ರಾಮಪ್ಪ ದಾಸಪ್ಪಗಳು. ಹಾಂ ಬ್ರೋ, ನಿಮ್ಮದು ಸೆಲೆಕ್ಷನ್ ಆಗಿರುತ್ತೆ. ನೀವು PDFನ ಚೆಕ್ ಮಾಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. PDF ಕಳಿಸಿ ಸುನೀಲ್ KR bro. ಏನಪ್ಪ ಅಂದರೆ Telegram ಚಾನಲಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಅಣ್ಣ ಬೆಸ್ಕಾಮ್ 80 ಏನಾಗುತ್ತೆ ಬ್ರೋ? ಡೌಟ್ ಬ್ರೋ ನಿಮ್ಮದು. ಮುತ್ತು ಕಲಾದಗಿ, ನಚಿಕೇತ ದರೇಗೌಡ್ರು 88 ಏನಪ್ಪ ಅಂದರೆ 88 ಬೆಸ್ಕಾಮ್ ಸರ್, ಡೌಟ್ ಸರ್ ಇದು. ಮಂಜುನಾಥ್ BP ಇದು 82 ಡೌಟ್ ಬ್ರೋ, ನಿಮ್ಮದು ಕೂಡ ಸೆಲೆಕ್ಷನ್ ಆಗೋದು. ಹಾಗೆ ಯಶವಂತ ಗೌಡ 83 ಇದು ಡೌಟು, ಯಶವಂತ ಗೌಡ 83. ಹಾಗೆ ಸಂತೋಷ್ ಬೂಸ್ನೂರ್ 88 bro, 2 year doubt bro, ನಿಮ್ಮದು ಸೆಲೆಕ್ಷನ್ ಆಗೋದು. ಚಿನ್ನು ಮಣಿ thanks, okay ನಿಮಗೂ. ವೀರಶೇಖರ್ ಯಾದವ್ 93.28 ಕನ್ನಡ ಮಾಧ್ಯಮ, ಹಾಂ ಬ್ರೋ ಸೆಲೆಕ್ಷನ್ ಆಗುತ್ತೆ. ಸಾಗರ್ ಜೀರ್ಗಾಳ್ 93, ಹಾಂ ಬ್ರೋ ಸೆಲೆಕ್ಷನ್ ಆಗಿರುತ್ತೆ ನಿಮ್ಮದು. ನೀವು PDFನ ಚೆಕ್ ಮಾಡ್ಕೋಬೇಕು. ಹಾಗೆ ಬೆಸ್ಕಾಮ್ 88 to be doubt bro, ನಿಮ್ಮದು ಸೆಲೆಕ್ಷನ್ ಆಗೋದು ಯಾರಪ್ಪ ಅಂದರೆ ಸುಬಾನಲ್ಲ ಯಲಗಿ. ವಿಶಾಲ್ 99 ಡೌಟು. ಚೇತನ್ ಹಿರೇಕೊಂಬಿ 90 ಬ್ರೋ, ನಿಮ್ಮದು ಸೆಲೆಕ್ಷನ್ ಆಗೋ ಚಾನ್ಸಸ್ ಇದೆ, ಚೆಕ್ ಮಾಡ್ಕೋಬೇಕು. ಸರ್ ಪವರ್ ಮ್ಯಾನ್ ಬಿಟ್ಟಿದ್ದಾರೆ, ಹಾಂ ಬಿಟ್ಟಿದ್ದಾರೆ. ಯಾರೋ ವೀರಣ್ಣ. ಸುನಿಲ್ KR PDF bro ಎಷ್ಟೆಲ್ಲ ಹೇಳಬೇಕು ನಿಮಗೆ, ಕಳಿಸಿದ್ದೀನಿ ನೋಡಿ. ಮಂಜುನಾಥ್ BP ನಿಮ್ಮದು ಡೌಟ್ ಬ್ರೋ, PDF ಹೇಳಿ ಸಿಗುತ್ತೆ ಬ್ರೋ, Telegram ಚಾನಲಲ್ಲಿ ಕೊಟ್ಟಿದ್ದೀನಿ ನೋಡಿ ಬ್ರೋ. ಬೆಸ್ಕಾಮ್ ಲಿಸ್ಟ್ ಯಾವಾಗ ಬ್ರೋ? ಅದನ್ನು ಕೂಡ ಬಿಟ್ಟಿದ್ದಾರೆ, ವಿಡಿಯೋ ಮಾಡಬೇಕಾಗುತ್ತೆ. ಅಣ್ಣ ಆಲ್ ಮೆರಿಟ್ ಲಿಸ್ಟ್ ಬಿಟ್ಟಿದ್ದಾರೆ, ಹಾಂ ಬ್ರೋ ಬಿಡ್ತಾ ಇದ್ದಾರೆ, ಅದನ್ನು ಕೂಡ ವಿಡಿಯೋ ಮಾಡಿ ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಏನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ ಬೆಸ್ಕಾಮ್ PDF ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಹಾಗೆ 90 ಇಲ್ಲಿ ವೀರಶೇಖರ್ ಯಾದವ್ 93.20 ಕನ್ನಡ ಮೀಡಿಯಂ ಬ್ರೋ, ನಿಮ್ಮದು ಸೆಲೆಕ್ಷನ್ ಆಗಿರುತ್ತೆ. ಇವತ್ತಿನ ವಿಡಿಯೋದ ಸಾಕು, ಮುಂದಿನ ವಿಡಿಯೋ ಮತ್ತೆ ಯಾವುದಾದ್ರೂ ಲಿಸ್ಟ್ ಬಂದರೆ ಅಪ್ಲೋಡ್ ಮಾಡ್ತೀನಿ. So bye.